Good morning friends, hi, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Day by day, day by day ವೀಡಿಯೋಸ್ಗಳೆಲ್ಲನೂ ಕೂಡ ಮಾಡ್ಕೊಂಡಿದ್ದೀನಿ. ನಿಮಗೆ ಅಪ್ಲೋಡ್ ಮಾಡಿರಲಿಲ್ಲ, ಮಾಡ್ತಾಯಿದ್ದೀನಿ. ಇನ್ನು ಮನೆ ಮುಂದೆ ನೋಡಿ, ಈ ರೀತಿ ಎಲ್ಲನೂ ಕೂಡ ಗುಡಿಸಿ ರೆಡಿ ಮಾಡ್ಕೋಬೇಕು ಫಸ್ಟು ನೀರು ಹಾಕೋಕ್ಕಿಂತ ಮುಂಚೆ. ಎಲ್ಲ ಕಡೆ ನೀರು ಹಾಕಿ ನಾವು ಮಾಡ್ತೀವಿ ಅಂತಂದರೆ ಈ ರೀತಿ ಮನೆ ಮುಂದೆ ನೀಟಾಗಿ ಗುಡಿಸಿ ಆಮೇಲೆ ನೀರು ಹಾಕಿದ್ರೆ ಕಸ ಪಸ ಏನೂ ಇರೋದಿಲ್ಲ. ಇಲ್ಲಿ ನೋಡಿ, ನಮ್ಮ ಮನೆ ಮುಂದೆ ಅದು ಒಂಥರ ಶೋ ಗಿಡಗಳು. ಅಂದರೆ ಅವಾಗೆಲ್ಲ ಬೇಸಿಗೆ ಇತ್ತಲ್ಲ, ಅವಾಗೆಲ್ಲ ನೀಟಾಗಿ ಒಣಗೋದು ಅಥವಾ ಏನಾದರೂ ಒಂದು ಸೋಗೆ ಗರಿನ ಹಚ್ಬಿಟ್ಟು ಅಲ್ಲೆಲ್ಲಾರ ಹಾಕಿದ್ರೆ ಎಲ್ಲ ಸುಟ್ಟೋಗಿತ್ತು, ಒಂಥರ ಬೂದಿ ಥರ ಆಗಿತ್ತು. ಇವಾಗ ಮಳೆ ಎಲ್ಲ ಹುಯ್ತಾ ಇರುತ್ತೆ ನೋಡಿರಿ, ಎಲ್ಲ ಚಿಗುರು ಕಾಲ, ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಬಿಟ್ಟಿದೆ, ಅದೊಂಥರ ಶೋ ಗಿಡ ಆಗಿಬಿಟ್ಟಿದೆ ಇವಾಗ. ಹಾಗಾಗಿ ಒಂಥರ ಹಸ್ರು ಹಸ್ರುಗೆ ಅಲ್ಲೇನಾರು ಹೋಗಿ ಸೇರ್ಕೊಳ್ಳೋದು ಈ ಥರ ಆಗುತ್ತೆ. ಅದೆಲ್ಲನೂ ಕೂಡ ಡೆಮಾಲಿಷ್ ಮಾಡ್ತಾರೆ. ಅಲ್ಲಿ ಯಾರ್ದು ಸೈಟ್ ಇದೆ ಅವರು. ಅಷ್ಟೊತ್ತವರೆಗೂ ಶೋ ಗಿಡ ಅಂದ್ಕೊಂಡು ಸುಮ್ಮನೆ ಆಗಬೇಕಷ್ಟೇ. ಇನ್ನು ಈ ರೀತಿ ಮನೆ ಮುಂದೆ ಜಗ್ತಿ, ಹೊಸ್ಲು ಈ ರೀತಿ ಎಲ್ಲನೂ ಕೂಡ ನೀಟಾಗಿ ತೊಳಿತಾ ಇದ್ದೀನಿ. ಈ ರಂಗೋಲಿ ಹಾಕಿರೋ ತವ ಸ್ವಲ್ಪ ನೀಟಾಗಿ ನೀರು ಹಾಕ್ಬಿಟ್ಟು ಪೊರ್ಕೆಯಲ್ಲಿ ನೀಟಾಗಿ ಈ ಥರ ಒದ್ರಬೇಕು. ಇಲ್ಲ ಅಂತಂದರೆ ನಾವು ಹಾಕಿರುವಂಥ ರಂಗೋಲಿ ಹೋಗಿರಲ್ಲ, ಒಂಥರ ಬೇರೆ ರಂಗೋಲಿ ಹಾಕಿದ್ಮೇಲೆ ಒಣಗಿದ್ಮೇಲೆ ಒಂಥರ ಧೂಳು ಧೂಳು ಥರ ಕೂತ್ಕೊಂಡಿರುತ್ತೆ. ಹಾಕಿರೋ ರಂಗೋಲಿ ಕೂಡ ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ಒಂದೆರಡು ಮೂರು ಸತಿ ಅಲ್ಲಿ ನೀರು ಚೆನ್ನಾಗಿ ಹಾಕ್ಬಿಟ್ಟು ಪೊರ್ಕೆಯಲ್ಲಿ ಒದ್ರಿದ್ದಾಯಿತು. ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಒಂದೊಂದ್ಸಲ ಏನು ರಂಗೋಲಿ ಬಿಡ್ಸೋಣ ಅನ್ನೋದೇ ಕನ್ಫ್ಯೂಸ್ ಆಗಿಬಿಡುತ್ತೆ. ಅವಾಗವಾಗ ಅವಾಗವಾಗ ಪ್ರಾಕ್ಟೀಸ್ ಮಾಡ್ಕೊತಾ ಇರಬೇಕು. ಹೆಂಗಿರಬೇಕು ಅಂದರೆ ಫ್ರೆಂಡ್ಸ್, ಇನ್ನು ಮುಂದಕ್ಕೆ ನಾನು ಬ್ಲಾಗ್ಸು ಈಗ ನಾವು ಡೈಲಿ ರೊಟೀನಲ್ಲಿ ನಾವು ಡೈಲಿ ಊಟ ಮಾಡ್ದಲೇ ಇರೋಕ್ಕೆ ಹೆಂಗೆ ಆಗೋದೇ ಇಲ್ವೋ ಆ ಥರ ವ್ಲಾಗ್ಸ್ ಹಾಕ್ತಲೇ ಇರೋಕ್ಕೆ ಆಗಬಾರ್ದು, ಆ ಥರ ಇರಬೇಕು. ವ್ಲಾಗ್ಸ್ ಹಾಕಿಲ್ಲ ಹಾಕಿಲ್ಲ ಹಾಕ್ಬಿಡ್ಬೇಕು ನಾವು, ಏನಾದರೂ ಆಯಿತು ಹಾಕ್ಬಿಡ್ಬೇಕು, ಅವತ್ತಿನ ಕೆಲಸ ಅವತ್ತು ಮುಗಿಸ್ಬಿಡ್ಬೇಕು ಅನ್ನೋ ಥರ ಕೆಪಾಸಿಟಿ ಬರಲಿ ಅಂತ ಅಂದ್ಕೊತಾ ಇದ್ದೀನಿ ನಾನು ಇನ್ನು ಮುಂದಕ್ಕೆ. ಯಾಕಂದರೆ ಒಬ್ಬರು ಕಮೆಂಟ್ ಮಾಡಿದರು, ಎಷ್ಟೋ ಯೂಟ್ಯೂಬರ್ಸಿಗೆ ಜನಗಳು ಪ್ರೀತಿ ಸಿಗಲ್ಲ, ಅಂದರೆ ಎಷ್ಟೋ ವೀಡಿಯೋಸ್ ಹಾಕ್ತಾನೇ ಇರ್ತಾರೆ, ಕೇಳ್ಕೊಳ್ತಾರೆ, ಕೈ ಮುಗ್ದೆಲ್ಲ ಕೇಳ್ಕೊತಾರೆ, ಅಂಥವ್ರಿಗೆ ವ್ಯೂಸೇ ಬರಲ್ಲ. ನೀವು ಅಪರೂಪಕ್ಕೆ ಹಾಕಿದ್ರು ನಿಮಗೆ ಜನ ಇಷ್ಟಪಡ್ತಾರೆ, ವ್ಯೂಸು ಅಷ್ಟೇ ಚೆನ್ನಾಗಿ ಬರುತ್ತೆ. ಇನ್ನೂ ಕೂಡ ನೀವು ವೀಡಿಯೋ ಹಾಕ್ದಷ್ಟು ಸಬ್ಸ್ಕ್ರೈಬರ್ಸ್ ಇಂಪ್ರೂವ್ ಆಗ್ತಾರೆ, ನಿಮ್ಮನ್ನು ನೋಡಿ ಮೋಟಿವೇಟ್ ಆಗಿರೋ ಜನಗಳು ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಅದಾದಮೇಲೆ ನೀವೇ ಸರಿಯಾಗಿ ಆ ಜನಗಳ ಪ್ರೀತಿನ ಉಳಿಸ್ಕೊಳ್ತಾ ಇಲ್ಲ, ಯಾಕೆ ಈ ಥರ ಮಾಡ್ತೀರಾ, ಇರೋದನ್ನು ಕಳ್ಕೊತೀರಾ ನೀವು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಹಾಗಾಗಿ ಇನ್ನು ಮುಂದಕ್ಕೆ ಯಾವುದೇ ಒಂದು ಬಿಟ್ಟರು ವ್ಲಾಗ್ಸನ್ನು ಬಿಡಬಾರ್ದು. ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ನಲ್ಲಾಗಲಿ ವೀಡಿಯೋಸ್ ಹಾಕ್ತಾ ಇರಬೇಕು, daily routine ವ್ಲಾಗ್ಸ್ನ ಹಾಕ್ತಾ ಇರಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ನೋಡಿ, ಒಂದು ಚಿಕ್ಕದಾದ ಪುಟ್ಟದಾದ ಒಂದು ರಂಗೋಲಿನ ಇಟ್ಟು ಇದಕ್ಕೆ ಹೂವಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿದೆ. ಅರಿಶಿನ ಕುಂಕುಮ ಇಟ್ಟು ಹೊಸ್ಲಿಗೆಲ್ಲನೂ ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ಅಂದ್ಬಿಟ್ಟು ರಂಗೋಲಿ ಕಮೆಂಟ್ ಮಾಡಿ ನನಗೆ. ಈ ರೀತಿ ರೋಸ್ ಇತ್ತು, ಫುಲ್ ಅರಳೋಗಿತ್ತು, ಅದನ್ನು ಮುಟ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಈ ರೀತಿ ಸುತ್ತಲೂ ಡೆಕೋರೇಷನ್ ಮಾಡಿದೆ ರಂಗೋಲಿಗೆ. ಮಕ್ಕಳು ಇತ್ತೀಚೆಗೆ ತೀರ ಜಾಸ್ತಿ ತುಳಿಯೋದಕ್ಕೆ ಹೋಗಲ್ಲ ರಂಗೋಲಿ. ಸ್ವಲ್ಪ ನಾವು ಹೆಂಗೆ ಅಭ್ಯಾಸ ಮಾಡಿಸ್ತೀವಿ ಹಂಗೆ ಮಕ್ಕಳು. ನಾನು ದಾಟ್ಕೊಂಡು ಹೋದರೆ ಅವು ಕೂಡ ದಾಟ್ಕೊಂಡೇ ಬರ್ತವೆ. ಈ ರೀತಿ ನಾನು ಇದು ರಂಗೋಲಿ ಬಂದು ಅಂಗಡಿಯಿಂದ, ಗಂದಿಗೆ ಅಂಗಡಿಯಿಂದ ಪಾಕೆಟ್ ಬರುತ್ತಲ್ಲ, ಆ ರಂಗೋಲಿನೇ ತೊಗೊತೀನಿ. ನನಗಿಷ್ಟ ಈ ಥರ ರಂಗೋಲಿ ಎದ್ದು ಕಾಣುತ್ತೆ. ಇನ್ನು ಮನೆ ರಂಗೋಲಿ ಬಂದು ಅದೊಂಥರ ಪುಡಿ ಪುಡಿ ಥರ ಅಷ್ಟು ಚೆನ್ನಾಗಿ ಕಾಣಲ್ಲ ರಂಗೋಲಿ, ವೀಡಿಯೋಗೂ ಕೂಡ ಅಷ್ಟು ಚೆನ್ನಾಗಿ ಕಾಣಲ್ಲ. ಮ್ಯಾಟ್ಗಳೆಲ್ಲ ನೀಟಾಗಿ ಅದು ತೊಳೆದೇ ಇರಲಿಲ್ಲ ನಮ್ಮತ್ತೆ, ನೀಟಾಗಿ ಎಲ್ಲನೂ ಬ್ರಷ್ ಹಾಕಿ ಉಜ್ಜಿ ಎಲ್ಲನೂ ಕೂಡ ಆರಾಕಿದ್ದೀನಿ ನೋಡಿ. ಇಲ್ಲೇ ಆರಾಕ್ತೆ, ಈ ಕಡೆ ಬೆಡ್ಶೀಟ್ ಹಾಕಿದೆ, ಈ ಕಡೆ ಬಟ್ಟೆಗಳು ಹಾಕಿದ್ನಲ್ವ, ಹಂಗಾಗಿ ಜಾಗ ಇರಲಿಲ್ಲ. ಈ ರೀತಿ ಸ್ವಲ್ಪ ನೀರೆಲ್ಲ ಆರ್ಕೊಂಬಿಟ್ರೆ ಆಮೇಲೆ ಬೆಡ್ಶೀಟೆಲ್ಲ ಒಣಗಾದ್ಮೇಲೆ ಅಲ್ಲಿಗೆ ಮ್ಯಾಟ್ಗಳನ್ನ ಒಣಗಾಕ್ಬೋದಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ನೀರು ಬರ್ತಾಯಿತ್ವಲ್ಲ ಅಂತ ಚೆನ್ನಾಗಿ ಉಜ್ಜಿ ಎಲ್ಲ ತೊಳೆದು ಎತ್ತಿಟ್ಟಿದ್ದೀನಿ, ಅಂದರೆ ಆರಾಕಿದ್ದೀನಿ. ಒಣಗಿದ್ಮೇಲೆ ತಂತಿಗೆ ಹಾಕ್ತೀನಿ. ಇನ್ನು ಇವಾಗ ಸ್ವಲ್ಪ ಇದು ಆಯಿಲ್ ಮಸಾಜ್ ಮಾಡ್ತಿದ್ದೀನಿ ಇವನಿಗೆ. ಸ್ನಾನ ಬೇರೆ ಮಾಡಿಸ್ಬೇಕು ಇವನಿಗೆ. ಇವತ್ತು ನಾನು ವಾರನ ಮಾಡ್ತಾಯಿಲ್ಲ, ಮಾಡೋಂಗಿರಲಿಲ್ಲ, ಅದಕ್ಕೆ ಇವತ್ತು ವಾರ ಬೇರೆ ಅಲ್ವಾ, ಅದಕ್ಕೆ ಅವರೇ ನಮ್ಮ ಅತ್ತೆನೇ ಮಾಡ್ತಾರೆ, ಎಲ್ಲ ರೆಡಿ ಮಾಡಿಕೊಡ್ತೀನಿ. ಸದ್ಯಕ್ಕೆ ಅವನಿಗೊಂದು ಸ್ವಲ್ಪ ಸ್ನಾನ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ಎಣ್ಣೆನ ಬೆವ್ರು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಸಾಜ್ ಮಾಡಿ ಆಮೇಲೆ ಸ್ನಾನ ಮಾಡಿಸಿ ಚೆನ್ನಾಗಿ ಊಟ ತಿನ್ನಿಸಿ ಮಲಗಿಸಿದ್ರೆ ನೀರು ಇದ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಮಲ್ಕೊತಾನೆ. ಸ್ನಾನ ಮಾಡಿದ ದಿವಸನೇ ಎಣ್ಣೆ ಹಚ್ಚಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಇವಾಗ ಎಣ್ಣೆನ ಹಚ್ತಾಯಿದ್ದೀನಿ. ಎಣ್ಣೆ ಸ್ನಾನ ಮಾಡಿದ್ನಲ್ವ, ಇವತ್ತು ಎಣ್ಣೆನ ಆಯಿಲ್ ಮಸಾಜ್ ಮಾಡ್ತಾಯಿದ್ದೀನಿ. ನಾನಿನ್ನು ಬೇರೆ ಏನು ಹಚ್ಚೋಕೆ ಹೋಗಲ್ಲ, ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಮಾತ್ರನ ಎರಡು ಮಿಕ್ಸ್ ಮಾಡಿ ಹಚ್ಕೊಳ್ತೀನಿ. ಒಂದೊಂದ್ಸಲ ನನ್ನ ವೀಡಿಯೋನ ನಾನೇ ನೋಡ್ತಾ ಇರಬೇಕಾದ್ರೆ ಹೊಟ್ಟೆ ಎಲ್ಲ ಉರಿದು ಬಿಡುತ್ತೆ. ಯಾಕಂತ ಅಂದರೆ ಎಲ್ಲನೂ ಕೂದಲೆಲ್ಲ ಏರ್ ಕಟ್ ಮಾಡ್ಸಿದ್ನಲ್ವ, ಅದಕ್ಕೆ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಇಷ್ಟೊಂದು ಕಮ್ಮಿ ಕೂದಲಾಯ್ತಲ್ಲ ಅಂತ ಅಂದ್ಬಿಟ್ಟು. ಇವಾಗ ಸ್ವಲ್ಪ ನೀರೊಲೆಗೆಲ್ಲ ಉರಿ ಹಾಕೋಣ ಅಂತ ಅಂದ್ಬಿಟ್ಟು ಸೌದೆಗಳೆಲ್ಲ ತಗೊಂಡು ಹೋಗ್ತಾಯಿದ್ದೀನಿ.
ಸ್ವಲ್ಪ ಸಣ್ಣ ಸಣ್ಣ ಸೌದೆಗಳನ್ನೆಲ್ಲ ತಗೊಂಡು ಹೋಗ್ತಾಯಿದ್ದೀನಿ. ತಗೊಂಡೋಗಿ ನೀರೊಲೆಗೆ ಉರಿ ಹಾಕ್ತೀನಿ. ಇನ್ನು ನೀರೊಲೆಗೆ ಉರಿ ಹಾಕಿದ್ರೆ ಅವ್ರನ್ನ ಮತ್ತೆ ಸ್ನಾನ ಮಾಡಿಕೊಂಡು ಅವ್ರು ದೀಪ ಹಚ್ತಾರೆ. ಈ ಕಡೆ ನನ್ನ ಮಗನಿಗೆ ನಾನು ಸ್ನಾನ ಮಾಡಿಸೋದಕ್ಕೆ ಸರಿ ಹೋಗುತ್ತೆ. ಅವನಿಗೆ ಇಲ್ಲಿ ಮಾಡ್ಸೋಕೆ ಹೋಗಲ್ಲ ಫ್ರೆಂಡ್ಸ್ ನಾನು, ಯಾಕಂತ ಅಂದರೆ ಬಚ್ಚಲು ಮನೇಲಿ ಅವನಿಗೆ ಕೈ ಕಾಲೆಲ್ಲ ಬಗ್ಗಿ ನನಗೆ ತಿಕ್ಕಕ್ಕಾಗಲ್ಲ. ಅವ್ನು ಬಚ್ಚಲು ಮನೇಲಿ ಮಾಡ್ಕೊಳ್ಳೋದು ಇಲ್ಲ ಸ್ನಾನನ. ಅದಕ್ಕೆ ನಾನು ಆಚೆ ಬಕೆಟಿಗೆ ತೋಡ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಆಚೆನೇ ಸ್ನಾನ ಮಾಡಿಸ್ತೀನಿ. ಈ ಸೊಂಟ ಎಲ್ಲ ಇಟ್ಕೊಂಬಿಡುತ್ತೆ ಹಿಂಗೆ ಎಲ್ಲ ಬಗ್ಗಿ ಬಚ್ಚಲು ಮನೇಲಿ ಎಲ್ಲ ತಿಕ್ಕಕ್ಕಾಗಲ್ವ ಅವನಿಗೆ, ಕೈ ಕಾಲೆಲ್ಲ ನೀಟಾಗಿ ಸೋಪೆಲ್ಲ ಹಚ್ಚಿರ್ತೀವಲ್ಲ, ಸೊಂಟ ಹಂಗೆ ಇಟ್ಕೊಂಬಿಡುತ್ತೆ. ಅದಕ್ಕೇ ಅದ್ರ ಸವಾಸನೇ ಬೇಡ ಅಂತ ಆಚೆ ಜಗ್ತಿ ಹತ್ರ ಕೂತ್ಕೊಂಡು ನೀಟಾಗಿ ಅವನಿಗೆ ಸ್ನಾನ ಮಾಡಿಸ್ತೀನಿ. ಇವತ್ತು ನಮ್ಮದು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ವಾರದ ದಿವಸ ಸ್ವಲ್ಪ ಬೇಗ ಆಗಬೇಕು ಅಂದರೆ ಚಿತ್ರಾನ್ನನೇ ಮಾಡಿಬಿಡ್ತೀನಿ. ಕೆಲಸಗಳು ಹೆವಿ ಇರ್ತಾವಲ್ಲ, ಹಂಗಾಗಿ ನೆಲ ಎಲ್ಲ ಒರ್ಸೋದೈತೆ, ನೆಲ ಎಲ್ಲ ಒರೆಸ್ಕೊಡ್ತೀನಿ, ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಕೊಡ್ತೀನಿ, ಅವರೇನೆ ವಾರ ಮಾಡ್ತಾರೆ. ಹಾಗೆಯೇ ಹಿಂದ್ಗಡೆನೂ ಅಷ್ಟೇ, ಹಿಂದ್ಗಡೆ ಎಲ್ಲನೂ ಹಿಂದ್ಗಡೆ ಬಾಗ್ಲ ಹತ್ರ ಹಂಗೇನೆ ಎಲ್ಲ ಕಸ ಗುಡಿಸ್ತೀನಿ ಇವಾಗ. ಆವಾಗವಾಗ ಗುಡಿಸ್ಕೋಬೇಕು ಇಲ್ಲಿ. ನಾನು ಯಾವಾಗಲೂ ಅಷ್ಟೇ, ಅವಾಗೆಲ್ಲನೂ ಬಂದಾಗ ಬೆಂಗಳೂರಿಂದ ಬಂದಾಗೆಲ್ಲನೂ ಇಲ್ಲೆಲ್ಲನೂ ಪೂರ್ತಿ ಎಂಡ್ವರೆಗೂ ಮುಂದೆಗಡೆವರೆಗೂ ಸಗಣೀರೆಲ್ಲ ಹಚ್ಬಿಟ್ಟು ಹಾಕ್ತಾಯಿದ್ದೆ. ಇವಾಗೆಲ್ಲ ಬಿಟ್ಬಿಟ್ಟಿದ್ದೀನಿ, ಹೆವಿ ಕೆಲಸ ಆಗ್ಬಿಡುತ್ತಲ್ವ, ಹಂಗಾಗಿ ಇಲ್ಲ. ಇತ್ತೀಚೆಗೆ ಸ್ವಲ್ಪ ಹಾಕಬೇಕು, ಮಳೆ ಬೇರೆ ಹುಯ್ತಾ ಇದೆಯಲ್ಲ, ಹಂಗಾಗಿ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಇವಾಗ ಒಂದು ಸ್ವಲ್ಪ ಒಂದು 2-3 ದಿನ ಬಿಡುವಿದೆ, ಮಳೆ ಇಲ್ಲ, ಒಂಚೂರು ಸಗಣಿ ನೀರು ಹಾಕ್ಬಿಟ್ಟು ಎಲ್ಲ ಒಂಚೂರು ಗುಡಿಸಿ ರೆಡಿ ಮಾಡಬೇಕು. ಇಲ್ಲ ಅಂತಂದರೆ ಹುಡುಗರೆಲ್ಲ ತಿರುಗಾಡ್ತಾ ಇರ್ತಾರೆ, ಕಲ್ಲು ಮಣ್ಣು ಎಲ್ಲ ಮಕ್ಳಿಗೆ ಚುಚ್ಚಿಬಿಡುತ್ತೆ, ಚೆನ್ನಾಗಿ ಕಾಣಲ್ಲ, ಹಿಂದೆ ಮುಂದೆ ಎಲ್ಲ ಧೂಳು ಜಾಸ್ತಿ ಆಗಿಬಿಡುತ್ತೆ. ಸಗಣೀರೆಲ್ಲ ಹಾಕಿ ಚೆನ್ನಾಗಿ ಹಿಂದೆ ಮುಂದೆ ಮನೆ ಔಟ್ಸೈಡೆಲ್ಲ ಚೆನ್ನಾಗಿ ಇಟ್ಕೊಂಡ್ರೆ ಮಕ್ಳಿಗೂ ಅಷ್ಟೇ ಕೈ ಕಾಲು ಆಗಲಿ ಏನಾಗಲಿ ಒಂದು ಹುಳ ಹಪ್ಪಟೆ ತಿರುಗಾಡೋದಾಗಲಿ ಕಮ್ಮಿ ಆಗುತ್ತೆ. ಮಕ್ಳಿಗೂ ಈಗ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಇಡ್ತಾ ಇರೋದಕ್ಕೆ ಏನು ಮಕ್ಳಿಗೆ ಅದು ಕಾಲೆಲ್ಲ ಇನ್ಫೆಕ್ಷನ್ ಆಗೋದು ಅದೇನೂ ಇಲ್ಲ. ನೀಟಾಗೆಲ್ಲ ನೋಡ್ಕೊತಾ ಇದ್ದೀನಿ ಮಕ್ಕಳನ್ನ. ಮಕ್ಳ ಕಡೆ ಕಾನ್ಸಂಟ್ರೇಟ್ ಮಾಡೋದು ಕಮ್ಮಿ ಆಗಿತ್ತು, ಇತ್ತೀಚೆಗೆ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ. ಅವಕ್ಕೆ ವಾಂತಿ ಭೇದಿ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಹಂಗಾಗಿ ಮಕ್ಳ ಕಡೆ ಸ್ವಲ್ಪ ಗಮನ ಕೊಡೋಣ ಅಂತ ಅಂದ್ಬಿಟ್ಟು ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ ಇವಾಗ. ಕೆಲಸ ಕೆಲಸ ಬೇರೆಯವ್ರನ್ನ ನೋಡಿಕೊಂಡು ಇನ್ನೊಬ್ರನ್ನ ಮಕ್ಳ ಕಡೆ ಗಮನನೇ ಬಿಟ್ಬಿಡ್ತಿದ್ದೆ ನಾನು. ಏ ಬಿಡು ಬಿಡು ಮಕ್ಕಳಲ್ವ, ತಿಂತಾರೆ ಉಣ್ತಾರೆ, ಯಾರೋ ತಿನ್ನಿಸ್ತಾರೆ ಅಂತ ಅಂದ್ಕೊಂಡು ನೆಗ್ಲೆಕ್ಟ್ ಒಂಥರ ನಾನು. ಮುಂಚಿದ್ದಂಗೆ ಇರಲಿಲ್ಲ ನಾನು ಇವಾಗ, ಆ ಥರ ನೆಗ್ಲೆಕ್ಟ್ ಆಗಿಬಿಟ್ಟಿದ್ದೆ ಇತ್ತೀಚೆಗೆ. ಇವಾಗ ನನ್ನ ಮಕ್ಕಳು ನನಗೆ ಅಂದರೆ ಹೆತ್ತ ತಾಯಿಗಿಂತ ಬೇರೆ ಯಾರೂ ನೋಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಮಕ್ಕಳನ್ನ.
ಇವಾಗ ನಾನೇ ಒಂದು ಕಡೆ ಹೋದರೆ ನಮ್ಮನೆಯವರೇ ಬೆಂಗಳೂರಲ್ಲಿರ್ತಾರೆ, ಇನ್ನು ಮಕ್ಳನ್ನ ಯಾರು ನೋಡ್ಕೊತಾರೆ ಸರಿಯಾಗಿ ಅಲ್ವಾ? ಇಲ್ಲ ಅಪ್ಪ ಇರಬೇಕು, ಇಲ್ಲಾಂದರೆ ಅಮ್ಮ ಇರಬೇಕು ನೀಟಾಗಿ ನೋಡ್ಕೊಳ್ಳೋಕ್ಕೆ. ಈ ಅಟ್ಲೀಸ್ಟು ಇಬ್ಬರೂ ಇಲ್ಲ ಅಂತಂದರೆ ಅಟ್ಲೀಸ್ಟು ನೀಟಾಗಿ ಚೆನ್ನಾಗಿ ಅವಕ್ಕೆಲ್ಲ ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ಸೋದಾಗಿರ್ಬೋದು, ಅವ್ರ ಜೊತೆ ಕೂತ್ಕೊಂಡು ಆಟಾಡೋದು, ಒಬ್ಬರು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಈ ಥರ ಎಲ್ಲನೂ ಇರಬೇಕು. ಅದಿಲ್ಲ ಅಂದಾಗ ಮಕ್ಕಳು ಒಂಥರ ಮದ್ರಾಗ್ಬಿಡ್ತಾರೆ. ನಾನು ಎಲ್ಲಾರ ಹೋಗಿ ಬಂದುಬಿಟ್ರೆ ಫ್ರೆಂಡ್ಸ್ ಕೆಲ್ಸದ ಮೇಲೆ, ನಮ್ಮ ದೊಡ್ಡವನಂತೂ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಆ ಥರ ತಪ್ಕೊಂಡೆಲ್ಲ ಅತ್ಬಿಡ್ತಾನೆ, ಹೋಗಬೇಡ ಹೋಗಬೇಡ ಅಂತ ಅಂದ್ಬಿಟ್ಟು. ಅಷ್ಟು ಬೇಜಾರಾಗ್ತಾ ಇರುತ್ತೆ ನನಗೆ. ಅದಕ್ಕೆ ಇನ್ನು ಮುಂದೆನಾದ್ರೂ ನನ್ನ ಮಕ್ಳ ಕಡೆ ನಾನು ಕಾನ್ಸಂಟ್ರೇಟ್ ತಗೊಳ್ಳೋಣ ಅನ್ನೋ ಥರ ಆಗಿಬಿಟ್ಟಿದೆ. ಇನ್ನು ಮುಂದೆ ಚೆನ್ನಾಗಿ ನೋಡ್ಕೊಳ್ತೀನಿ ಮಕ್ಕಳನ್ನ. ಎಲ್ಲರೂ ಹಂಗಂತ ಇರ್ತಾರೆ, ಮಕ್ಕಳನ್ನ ನೀನು ಕೆಲಸ ಕೆಲಸ ಅಂದ್ಕೊಂಡು ಮಕ್ಕಳನ್ನ ಸರಿಯಾಗಿ ನಿಗಾ ಮಾಡಲ್ಲ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾ ಇಲ್ಲ ಅಂತ ಇರ್ತಾರೆ. ಹಂಗಾಗಿ ಇನ್ನು ಮುಂದೆನಾದ್ರೂ ಮಕ್ಳ ಕಡೆ ನಿಗಾ ವಹಿಸಿ ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ಊಟ ಮಾಡಿಸ್ಬೇಕು ಆ ಥರ. ನೋಡಿ, ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಬಂದಿದ್ದೀನಿ. ಇನ್ನು ಅವ್ರು ವಾರ ಮಾಡಬೇಕಷ್ಟೇ. ನಾನೊಂದು ಸ್ವಲ್ಪ ಚಿಕ್ಕವನಿಗೆ ಸ್ನಾನ ಮಾಡಿಸಿ ಅವ್ನಿಗೊಂಚೂರು ಊಟ ತಿನ್ನಿಸಿದ್ದೀನಿ. ಇವಾಗ ಅವ್ನಿಗೊಂಚೂರು ಸ್ನಾನ ಮಾಡಿಸ್ತೀನಿ. ಇವಾಗ ಈ ಕಡೆ ನೀರು ಕೂಡ ಬಿಟ್ಟಿದ್ದರು, ಅದಕ್ಕೆ ಸ್ವಲ್ಪ ಅಡುಗೆ ಮನೇಲಿ ನೀಟಾಗಿ ಜೋಡಿಸಿ ಎಲ್ಲ ಒರೆಸ್ಬಿಟ್ಟಿದ್ದೀನಲ್ವ ಗುಡಿಸಿ, ಅದಕ್ಕೆ ಕೊಡಗಳೆಲ್ಲನೂ ಮತ್ತು ಅಂಡೆ, ನೀರಂಡೆ ಬರುತ್ತಲ್ಲ ಅದೆಲ್ಲ ಆಚೆನೇ ಇಟ್ಟಿದ್ದೆ, ಎಲ್ಲ ಗುಡಿಸಿ ನೀಟಾಗಿ ರೆಡಿ ಆಗೋವರೆಗೂ. ಅದಕ್ಕೆ ಯಾವಾಗಲೂ ಕೂಡ ನೀರು ನೀರು ಅಂತಿರ್ತಾನೆ ನಮ್ಮ ದೊಡ್ಡವನು, ಹೋಗಿ ಬಂದು ಎಲ್ಲಾರ ಸುಸ್ತಾಗಿರ್ತಾನಲ್ವ, ಅದಕ್ಕೆ ನಾನು ಎಲ್ಲಾರ ಇದ್ರೂ ನಾನು ಬರೋವರೆಗೂ ಹಾಗೇ ಇರ್ತಾನೆ. ಅದಕ್ಕೆ ಅದೆಲ್ಲ ಬೇಡ, ಅವನಿಗೆ ಎಡ್ಕೋ ಥರ ಏನಾದರೂ ಮಾಡೋಣ ಅಂತ ನಮ್ಮದು ಫಿಲ್ಟ್ರ್ ನೀರಿಂದು ಕ್ಯಾನ್ ಬರುತ್ತಲ್ಲ, ಆ ಕ್ಯಾನಿಗೆ ನೀರೆಲ್ಲ ತುಂಬಿಸಿಟ್ಬಿಟ್ಟು ಅದನ್ನು ಸ್ಟೂಲ್ ಮೇಲೆ ಇಡೋಣ, ನಲ್ಲಿ ಆನ್ ಮಾಡ್ಕೊಂಡು ಅವ್ನಿಗೆ ಯಾವಾಗ ಬೇಕು ಆವಾಗ ಗ್ಲಾಸಲ್ಲಿ ತಗೊಂಡು ನೀರು ಕುಡಿತಾನೆ ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಕೊಡಗಳೆಲ್ಲ ಇವಾಗ ತಂದಿಡ್ತೀನಿ. ಮುಂಚೆನೇ ಇತ್ತಲ್ವ, ಹಾಗಾಗಿ ಅಂದರೆ ಮುಂಚೆನೇ ಇಟ್ಬಿಟ್ರೆ ಧೂಳು ಧೂಳು ಆದಂಗೆ ಆಗುತ್ತೆ ಅಂತ ಎಲ್ಲ ಆಚೆನೇ ತೊಳೆದು ಎಲ್ಲನೂ ಆಚೆನೇ ಇಟ್ಟಿದ್ದೆ. ಇವಾಗ ನಾನು ಒಳಗಡೆ ತಂದು ಜೋಡಿಸ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಪ್ಲೇಟು ಕೂಡ ಹಾಗೇ ಮುಚ್ಚಿಟ್ಟಿದ್ದೆ, ಅಲ್ಲೂ ಹೊರಗಡೆ ಏನೂ ಕೊಡದೊಳಗಡೆ ಧೂಳು ಬೀಳಬಾರ್ದಂತ. ಇವಾಗ ನೋಡಿ, ಇವಾಗ ಸದ್ಯಕ್ಕೆ ಸ್ವಲ್ಪ ರೈಸ್ ಮಾಡಿ ಚಿತ್ರಾನ್ನನ ಮಾಡ್ಕೊಳ್ತೀನಿ. ನಾನು ಈ ಕಡೆ ಕೆಲಸಗಳು ಮಾಡ್ತಾಯಿದ್ರೆ ಅಲ್ಲಿ ವಾರ ಮಾಡ್ತಾಯಿದ್ರು ನಮ್ಮ ಅತ್ತೆ. ಇವಾಗ ನೋಡಿ, ಈ ಥರ ಒಂಥರ ಶೆಲ್ಫು ಕೌಂಟರ್ ಟಾಪ್ ಬರುತ್ತಲ್ಲ, ಅದೆಲ್ಲನೂ ಫ್ರೀ ಆಯಿತು. ಇನ್ನೂ ಸ್ವಲ್ಪ ಫ್ರೀ ಮಾಡ್ಕೋಬೇಕು. ಒಂದೊಂದೇ ಒಂದೊಂದೇ ಐಟಮ್ಸ್ ಇಟ್ಟಂಗೆ ನಮಗೂ ಒಂದು ಐಡಿಯಾ ಅನ್ನೋದು ಬರುತ್ತೆ, ಹೆಂಗಿಡಬೇಕು ಮನೇನ ಹೆಂಗೆ ಅಂತ. ಇನ್ನೊಂದು ಥರ ಅಂದರೆ ಬೇರೆಯವ್ರ ವೀಡಿಯೋಸು ಕೂಡ ನೋಡ್ತಾ ಇರಬೇಕು, ಅವ್ರು ಯಾವ ಥರ ಇಟ್ಟಿದ್ದಾರೆ, ಇನ್ನೊಬ್ರನ್ನ ನೋಡಿ ಕಲಿಯೋದು ಬೇಜಾನಿರುತ್ತಲ್ಲ, ಹಾಗಾಗಿ ನಮಗೆ ಎಲ್ಲ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಇನ್ನೊಬ್ರನ್ನ ನೋಡಿ ಕಲಿತಾ ಹೋದರೆ ಇನ್ನೂ ಆದಷ್ಟು ಹೆಚ್ಚೆಚ್ಚು ಕಲಿತಾ ಹೋಗ್ತೀವಿ. ನೋಡಿ, ಇಲ್ಲಿ ಆಚೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಅವನಿಗೆ ಬಿಸಿನೀರು ಸ್ವಲ್ಪ ಒಂದು ಎರಡು ಚಂಬು ನೀರು ಹಾಕೋವರ್ಗು ಹಾಗೇನೆ ಅವನು ಆಮೇಲೆ ಚೆನ್ನಾಗಿ ನೀರು ಉಯ್ಸ್ಕೊಳ್ತಾನೆ. ಇವಾಗ ಅವನಿಗೆ ಸ್ನಾನ ಆಯಿತು, ಸ್ವಲ್ಪ ಬೊಟ್ಟಿಡ್ತಾ ಇದ್ದೀನಿ ಅವನಿಗೆ. ಇವಾಗ ಆಟ ಆಡ್ಕೊಳ್ತಾನೆ ಸ್ವಲ್ಪ ಹೊತ್ತು, ಆಮೇಲೆ ಒಂದು 10 ನಿಮಿಷ ಆದಮೇಲೆ ಮಲ್ಕೊತಾನೆ, ಜೋಲಿಗೆ ಹಾಕ್ತೀನಿ. ನೋಡಿ, ಇವಾಗ ಮನೇಲಿ ವಾರ ಆಗಿದೆ, ತೋರಿಸ್ತಾ ಇದ್ದೀನಿ ನಾನು ನಿಮಗೆ ವಾರ ಆಗಿರೋದನ್ನು. ಯಾವಾಗಲೂ ಅಷ್ಟೇ, ವಾರದ ದಿವಸ ಏನಾದರೂ ಕೆಲಸ ಇತ್ತು ಅನ್ನೋದಾದರೆ ಅರ್ಜೆಂಟಿಗೆ ಚಿತ್ರಾನ್ನನೇ ಮಾಡಿಬಿಡ್ತೀನಿ. ಅದನ್ನೇ ನಾನು ಇವಾಗ ವಾರ ಎಲ್ಲ ಆಯಿತು, ಇವಾಗ ನಾನು ಸ್ವಲ್ಪ ಅವನನ್ನು ಮಲಗಿಸ್ಬಿಟ್ಟು ಇವಾಗ ನಾನು ಸ್ವಲ್ಪ ತಿಂಡಿಗೆ ಚಿತ್ರಾನ್ನನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೇಗಿತ್ತು ಅನ್ನೋದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ. ಕಮೆಂಟಿಗೆ ರಿಪ್ಲೈ ಮಾಡಲ್ಲ ಅಂತ ಸಾಕಷ್ಟು ಜನ ಹೇಳ್ತೀರಾ, ರಿಪ್ಲೈ ಮಾಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದಷ್ಟು ನಮಗೂ ಕೂಡ ವೀಡಿಯೋಸ್ ಮಾಡೋದಕ್ಕೆ ಒಂದು ಇನ್ಸ್ಪಿರೇಷನ್ ಅನ್ನೋದು ಬರುತ್ತೆ. ಹಾಗೆಯೇ ಇಲ್ಲಿ ನಮ್ಮ ಅತ್ತೆ ಸಂಜೆ ಟೈಮಲ್ಲಿ ಸ್ವಲ್ಪ ಕಾಳೆಲ್ಲ ಬೇಳೆ ಮಾಡ್ತಾಯಿದ್ರು. ಅದನ್ನು ನಾನು ನಿಮಗೆ ರೌಂಡ್ ಕಲ್ಲಲ್ಲಿ ಮಾಡ್ತಾರಲ್ಲ ಹಳ್ಳಿ ಸೈಡು, ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಇಲ್ಲಿ ಇನ್ನೊಬ್ಬರು ಮನೆ ಹತ್ರ, ಇಲ್ಲಿ ನಮ್ಮ ಮನೆ ಹತ್ರ ಇರಲಿಲ್ಲ ಆ ಥರ ಕಲ್ಲುಗುಂಡು, ಇನ್ನೊಬ್ಬರ ಮನೆ ಹತ್ರ ಬಂದು ಈ ರೀತಿ ಬೀಸ್ಕೊಳ್ಳೋದು. ಇವಾಗೆಲ್ಲನೂ ಮಿಷಿನ್ಗೆಲ್ಲ ಹಾಕ್ತಾರಲ್ವ, ಆವಾಗ ಇದೇ ಥರ ಮಾಡ್ತಾಯಿದ್ದಿದ್ದು. ಈ ಥರ ರುಬ್ಬೋ ಕಲ್ಲಲ್ಲಿ ಈ ಥರ ಬೇಳೆ ಮಾಡಿಕೊಂಡು ಜರಡಿ ಮಾಡಿ ಎತ್ತಿಟ್ಕೊತಾಯಿದ್ರು ಸಾಂಬಾರಿಗೆಲ್ಲ. ಓಕೆ, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye, take care.